ಮೊದಲ ಬಾರಿ ಗೊಂಧಳಿ ಸಮಾಜದ ಸಮಾಗಮ. ಹೊಸ ವರ್ಷದ ನಿಮಿತ್ತ ಈ ಮಹಾಸಂಗಮ. ಇದೇ ಮೊದಲ ಬಾರಿಗೆ ಮುಧೋಳದ ಗೊಂಧಳಿ ಸಮಾಜದ ವತಿಯಿಂದ ಮಹಾಸಂಗಮ ಕಾರ್ಯಕ್ರಮ ನಡೆಯಿತು. ಹೊಸ ವರ್ಷದ ನಿಮಿತ್ತ ಎಲ್ಲ ಗೊಂಧಳಿ ಸಮಾಜದವರು ಒಗ್ಗಟ್ಟಾಗಿ ಏಕತೆಯ ಜಪ ಪಠಿಸಿದರು. ಗೊಂಧಳಿ ಸಮಾಜ ಸೇವಾ ಸಂಘದ ವತಿಯಿಂದ ನಡೆದ ಕಾರ್ಯಕ್ರಮ ಅದ್ಭುತವಾಗಿ ನಡೆಸಿಕೊಡಲಾಯಿತು. ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ಇದೇ ವೇಳೆ ಗೊಂಧಳಿ ಸಮಾಜದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಗೊಂಧಳಿ ಜನಪದ ಗೀತೆಗಳನ್ನು ಹಾಡಿ ಎಲ್ಲರ ಮನಗೆದ್ರು.
भवानी गोंधळायावर ए जगदंबा माता गोंधळायावर ए रंगेवाडीला रंगणायावर लाड बाबाजी लाड बाबाजी गोंधळ घालती मायाचा हरड मायाचा हा लागला लोभ. ए आदिशक्ती माता गोंधळायावर हे कोल्हापूर महालक्ष्मी गोंधळायावर गजानना तो गोंधळायावर लाड भावाची गोंधळ घालती मायाचा हा लागला.
ಕೇಕ್ ಕತ್ತರಿಸಿ ಸಿಹಿ ಹಂಚುವ ಮೂಲಕ ಹೊಸ ವರ್ಷ.
ಸಮಾಜದ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸುವ ಕಾರ್ಯಕ್ರಮವನ್ನು ಹಂಚಿಕೊಂಡು ಹಾಗೂ ನಮ್ಮ ವಿದ್ಯಾರ್ಥಿಗಳು ಸ್ಪೋರ್ಟ್ಸ್ನಲ್ಲಿ ಪ್ರಥಮ ಸ್ಥಾನಕ್ಕೆ ಪಡೆದಂಥ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಈ ವರ್ಷವನ್ನು ಅತಿ ಆನಂದದಿಂದ ನಾವು ಸಂತೋಷಪಟ್ಟು ಆಚರಣೆ ಮಾಡಿದ್ದೀವಿ ಅಂಥೇಳಿ. ಹಾಗೂ ವಿಠಲ್ ಅಡೇಕರ್ ಇವರು ಒಳ್ಳೆಯ ಸಮಾಜ ಸೇವೆ ಹಾಗೂ ಉತ್ತಮ ಉದ್ಯೋಗಸ್ಥರು ಅಂತ ಕನ್ನಡ ಮತ್ತು ಸಂಸ್ಕೃತಿ ಸಾಹಿತ್ಯ ಸಮ್ಮೇಳನ ವತಿಯಿಂದ ಇವ್ರನ್ನು ಸನ್ಮಾನಿಸಿ ಒಂದು ಪುರಸ್ಕಾರ ಕೊಟ್ಟಿದ್ದಕ್ಕೆ ಅವ್ರನ್ನು ನಾವು ನಮ್ಮ ಸಮಾಜ ವತಿಯಿಂದ, ನಮ್ಮ ಮುಧೋಳ ಗೋಂಧಳಿ ಸಮಾಜ ವತಿಯಿಂದ ಅವ್ರನ್ನು ಸನ್ಮಾನಿಸಿ ಈ ಕ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಬಂಧು ಬಳಗ ಸೇರಿ ಹೊಸ ವರ್ಷವನ್ನು ಆಚರಿಸಿ.
ಅಲ್ಲದೆ ಅಂಬಾಬಾಯಿ.
ಜಮಖಂಡಿಯಲ್ಲಿ ಇದೇ ಮೊದಲ ಬಾರಿಗೆ ಓಪನ್ ಆಗಿದೆ Ginger House family restaurant. Veg ಮತ್ತು non veg variety food item ಒಂದೇ ಕಡೆ ಲಭ್ಯ. Arabic food, shawarma Albaug, Maharashtra biryani, tandoori chicken, ginger special, sheerkhurma, Chinese food, North Indian food ಜೊತೆ ಜಿಂಜರ್ ಸ್ಪೆಷಾಲಿಟಿ ಸವಿಲೇಬೇಕು. ವೆಜ್ ಮತ್ತು ನಾನ್ ವೆಜ್ ಫ್ರೆಂಡ್ಸ್ ಕಪಲ್ಸ್ಗಳಿಗಾಗಿ ಪ್ರತ್ಯೇಕ ಸಿಟ್ಟಿಂಗ್ ಹಟ್ಟಿದೆ. ಪಾರ್ಟಿಗಾಗಿ ಆರ್ಡರ್, ಕೆಟರಿಂಗ್ ಸರ್ವಿಸ್ ಲಭ್ಯ ಇದೆ. ಉತ್ತಮ ಭೋಜನಕ್ಕಾಗಿ ಜಿಂಜರ್ ಹೌಸ್ಗೆ ಭೇಟಿ ಕೊಡುವುದನ್ನ ಮಾತ್ರ ಮರಿಬೇಡಿ. Ginger House family restaurant, R T O office ಹತ್ತಿರ, ಜಮಖಂಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.